ಹತ್ತು ಜನಕ್ಕೆ ನೀನು ಹತ್ತು ಫೋನ್ ಮಾಡ್ಬೇಕು. ನಾನು ಒಂದು ಜನ ಮಾಡ್ರೆ ನೂರು ಜನ ಪೊಲೀಸ್ ಬರ್ತಾರೆ. ಅವತರಗಳಾಡ್ರೆ ಗ್ರಾಚಾರ ಬಿಡಿಸ್ಬಿಡ್ತೀರಪ್ಪ ನೀವು ಇಬ್ಬರಿಗೂ. ಆ ಕಡೆ ಬಂದು ಡ್ರಾಪ್ ಮಾಡ್ತಾನೆ. ನಾವು ಪ್ಯಾಸೆಂಜರ್ ದುಡ್ಡು ಕೊಟ್ಟಿರೋನು ಅಲ್ಲೇ ನಿಲ್ಕೊಂಡು ನೂರು ಮೀಟರ್ ನಡ್ಕೊಂಡು ಬರಲ್ಲ, ಒಳಗಡೆ ಬಿಡು ಅಂತ ಹೇಳಿ.
ನಾ ಮಾತಾಡ್ಬೇಕು, ದಯವಿಟ್ಟು ಮಾತಾಡಿ, ನಮ್ ನೋವಿದೆ.
ದಿನ ಐನೂರು ರೂಪಾಯಿ ಸಂಪಾದನೆ ಮಾಡೋಕ್ಕಿಲ್ಲ. ಅದ್ರ ಮಧ್ಯದಲ್ಲಿ ಇದು ಬೇರೆ ಸ್ಕೂಟ್ರ್ ಬಂದ್ಬಿಟ್ಟು ಆಟೋದವ್ರಿಗೆ ಜೀವನ ನಡೆಸಕ್ಕೆ ತುಂಬ ತೊಂದರೆ ಆಗ್ತಿದೆ ಸರ್.
ಉಗ್ರ ಹೋರಾಟ ಮಾಡೇ ಮಾಡ್ತೀವಿ. ಬೈಕ್ ರ್ಯಾಲಿ ಆಗ್ಬೋದು, ಆಟೋ ರ್ಯಾಲಿ ಆಗ್ಬೋದು, ಎನಿ ಒನ್ ಇಷ್ಟೇ. ಓಕೆ, ಫಸ್ಟು ಈ ಆನ್ಲೈನ್ನ ಸ್ಟಾಪ್ ಮಾಡ್ಸಕ್ಕೆ ಹೇಳಿ ಅಷ್ಟೇ.
ರ್ಯಾಪಿಡೋ ಯಾರು ಪಿಕಪ್ ಮಾಡಕ್ಕೆ ಬರ್ತಾರೆ ರೈಲ್ವೆ ಸ್ಟೇಷನ್ ಸರೌಂಡಿಂಗಲ್ಲಿ, ರೈಲ್ವೆ ಸ್ಟೇಷನ್ ಒಳಗಡೆ ಪಿಕಪ್ ಮಾಡಬೇಡಿ ಅಂತ ನಾವು ತುಂಬ ದಿನದಿಂದ ಹೇಳ್ತಾ ಇದ್ದೋ. ಇವತ್ತು ನಾವು ಹೇಳಿದ್ದಕ್ಕೆ ಅವ್ರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ಜಗಳ ಮಾಡಿ ಒಂದು ಐವತ್ತು ಜನ ಅರವತ್ತು ಜನ ಬಂದು ಎಲ್ಲ ಕಮ್ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಮ್ಮ ಆಟೋ ಡ್ರೈವರ್ಗಳ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ.
ಡೆಪ್ಯೂಟಿ ಸಿ ಎಂ ಆದಂಥ ನಮ್ಮ ಡಿ ಕೆ ಶಿವಕುಮಾರ್ ಅವರೇ, ನೀವು ಕುರ್ಚಿಗೋಸ್ಕರ ಕಚ್ಚಾಡ್ತಿದ್ದೀರಾ, ಅದ್ರ ಬಗ್ಗೆ ಬೇಡಿ. ದಯವಿಟ್ಟು ನಮ್ಮಂಥ ಬಡ ಆಟೋ ಡ್ರೈವರ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ.
ಪಿಕಪ್ ಮಾಡಬೇಡ ಅಂತ ಗಾಡಿ ಅಡ್ಡ ಹಾಕೊಂಡು ಪಿಕಪ್ ಮಾಡಬೇಡ ಅಂತ ಹೇಳಿದ್ರೆ ಹೊರತು ಯಾವುದೇ ರೀತಿ ಅಲ್ಲೇ ಆಗಲಿ ಬೇರೆ ಥರ ಯಾವುದೂ ನಡೆದಿಲ್ಲ ಸರ್.
ದಯವಿಟ್ಟು ಯಾವುದೇ ಕಾರಣಕ್ಕೂ ರ್ಯಾಪಿಡೋ ಬೈಕ್ನ ಸ್ಟಾಪ್ ಮಾಡಿಸಿ.
ರ್ಯಾಪಿಡೋ ಬೈಕ್ ನಿಲ್ಸಿ ಅಲ್ವಾ ಸರ್?
ರ್ಯಾಪಿಡೋ ಬೈಕಿಂದ ರ್ಯಾಪಿಡೋ ಬೈಕ್ ಸ್ಟಾಪ್ ಮಾಡಿಸಿ.
ವೈಟ್ ಬೋರ್ಡ್ ಅಲ್ವಾ ಸರ್ ಅದು?
ಮೈಸೂರು ರೈಲ್ವೆ ಸ್ಟೇಷನ್ ಒಳಗಡೆ ಬಂದು ತುಂಬಾ ರ್ಯಾಪಿಡೋ ಗಾಡಿಗಳದ್ದು ಅವಳಿ ಜಾಸ್ತಿ ಆಗ್ಬಿಟ್ಟಿದೆ.
ಏನಾಗ್ತಿದೆ ಇವತ್ತು ಸಮಸ್ಯೆ ಅಂದರೆ ಸರ್, ಇದು ತುಂಬ ದಿನ ನಡೀತಾ ಇದೆ ಸಮಸ್ಯೆ. ಏನಂದರೆ ಟೂ ವೀಲರ್ಗೆ ಪರ್ಮಿಷನ್ ಇಲ್ಲ. ಟೂ ವೀಲರ್ ಬಂದು ವೈಟ್ ಬೋರ್ಡು ಅದಿರೋದು ಎಲ್ಲ ಸ್ವಂತ ಯೂಸ್, ಅವ್ರ ಗಂಡ ಹೆಂಡತಿ ಮಕ್ಕಳು ಓಡಾಡಬೇಕು ಅಂತ. ಈ ರ್ಯಾಪಿಡೋ ಕಂಪ್ನಿಯವ್ರು ಏನು ಮಾಡಿದ್ದಾರೆ ಅಂದರೆ ಸಿಂಗಲ್ ಪರ್ಸನ್ ಯೂಸ್ ಮಾಡೋಕ್ಕೆ, ಡಬಲ್ ಪರ್ಸನ್ ಯೂಸ್ ಮಾಡಲಿಕ್ಕೆ ಅಂತ ಒಂದು ರ್ಯಾಪಿಡ್ ಆ್ಯಪ್ ಅಂತ ಈಗ ಆಟೋಗಳಿಗೆ ಟ್ಯಾಕ್ಸಿಗಳು ಬಿಟ್ಟಂಗೆ ಆಟೋ ಟ್ಯಾಕ್ಸಿಗಳಿಗೆಲ್ಲ ಪರ್ಮಿಷನ್ ಇದೆ. ಬಟ್ ಅದು ಎಲ್ಲೋ ಬೋರ್ಡು. ಬೈಕು ಯಾವುದೇ ರೀತಿಯಾದ ಎಲ್ಲೋ ಬೋರ್ಡ್ಗೆ ಕಮರ್ಷಿಯಲ್ಗೆ ಯೂಸ್ ಮಾಡೋಂಗಿಲ್ಲ, ಅದಿರೋದು ಓನ್ ಯೂಸಿಗೆ ಮಾತ್ರ. ಅದೊಂದು ಪ್ಲಸ್ ಪಾಯಿಂಟ್. ಮಾಡಿ ಇನ್ನೊಂದು ಏನಂದರೆ ಅದರಲ್ಲಿ ಅದಕ್ಕೆ ಪರ್ಮಿಷನ್ ಇಲ್ಲ, ಯಾವುದೇ ರೀತಿಯಾದ ಪರ್ಮಿಷನ್ ಇಲ್ಲ. ಆರ್ ಟಿ ಒ ಇಂದಾಗಲಿ ಯಾವ್ದು ಇವ್ರುಗಳು ಇವ್ರೇ ಆ ಜಡ್ಜ್ಮೆಂಟ್ ನಡೀತಿದೆ, ಅದು ನಡೀತಿದೆ, ಇದು ನಡೀತಿದೆ ಅಂತ ಮಾತುಕತೆ ಹೇಳ್ಕೊಂಡು ಇವರು ನಮಗೆ ಆಟೋದವ್ರ ಮೇಲೆ ತುಂಬ, ಆಟೋದವ್ರ ಮೊದಲೇ ತುಂಬ ಕ್ರಿಟಿಕಲ್ ಕಂಡೀಷನ್ ಇದೆ. ಬಾಡಿಗೆ ನಡೀತಿದೆ ಎರಡು ಲಕ್ಷ ಎಂಬತ್ತು ಸಾವಿರ ನಾಲ್ಕು ಮೂರು ಲಕ್ಷ ರೂಪಾಯಿ ಆಟೋ ಚಾರ್ಜು. ಅದಕ್ಕೆ ಬಂಡವಾಳ ಹಾಕಿ ಅದಕ್ಕೆ ಲೋನ್ ಕಟ್ಟಿ ಅದಕ್ಕೆ ಇನ್ಶೂರೆನ್ಸು, ಎಫ್ ಸಿ, ಟೈರ್ ಹಾಕ್ಸ್ಬೇಕು, ಗಾಡಿ ಎಲ್ಲ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಐನೂರು ರೂಪಾಯಿ ಸಂಪಾದನೆ ಮಾಡೋಕ್ಕಿದ್ದಿಲ್ಲ. ಅದ್ರ ಮಧ್ಯದಲ್ಲಿ ಇದು ಬೇರೆ ಸ್ಕೂಟ್ರ್ ಬಂದ್ಬಿಟ್ಟು ಆಟೋದವ್ರಿಗೆ ಜೀವನ ನಡೆಸೋಕ್ಕೆ ತುಂಬ ತೊಂದರೆ ಆಗ್ತಿದೆ ಸರ್. ಅದರಿಂದಾಗಿ ಇವತ್ತು ನಾವು ಏನು ಮಾಡ್ದೋ ಅಂದರೆ ರ್ಯಾಪಿಡೋ ಯಾರು ಪಿಕಪ್ ಮಾಡಕ್ಕೆ ಬರ್ತಾರೆ ರೈಲ್ವೆ ಸ್ಟೇಷನ್ ಸರೌಂಡಿಂಗಲ್ಲಿ, ರೈಲ್ವೆ ಸ್ಟೇಷನ್ ಒಳಗಡೆ ಪಿಕಪ್ ಮಾಡಬೇಡಿ ಅಂತ ನಾವು ತುಂಬ ದಿನದಿಂದ ಹೇಳ್ತಾ ಇದ್ದೋ. ಇವತ್ತು ನಾವು ಹೇಳಿದ್ದಕ್ಕೆ ಅವ್ರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ಜಗಳ ಮಾಡಿ ಒಂದು ಐವತ್ತು ಜನ ಅರವತ್ತು ಜನ ಬಂದು ಎಲ್ಲ ಕಮ್ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಮ್ಮ ಆಟೋ ಡ್ರೈವರ್ಗಳ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ, ಅದು ಮಾಡ್ತೀವಿ, ಎದುರಿಸಿ ಅವರು ಮೀಡಿಯಾ ಎಲ್ಲ ಕರ್ಸಿ ಏನೋ ಮಾತಾಡಿದ್ದಾರೆ ಸರ್. ಯಾವುದೇ ರೀತಿ ಅಲ್ಲೇ ಮಾಡಿಲ್ಲ ಸರ್. ಯಾರು ಯಾರು ಅದು ಫ್ರಂಟ್ ಗೇಟಲ್ಲಿ ಒಂದು ಹತ್ತು ಜನ ಡ್ರೈವರ್ಗಳು ಏನಕ್ಕೆ ಅವ್ರು ಹೊಟ್ಟೆಪಾಡು ನಡಿಬೇಕು, ಅವ್ರ ಹೊಟ್ಟೆಪಾಡು ನಡಿಗೋಸ್ಕರ ಇವ್ರು ಪಿಕಪ್ ಮಾಡಬೇಡ ಅಂತ ಗಾಡಿ ಅಡ್ಡ ಹಾಕೊಂಡು ಪಿಕಪ್ ಮಾಡಬೇಡ ಅಂತ ಹೇಳಿದ್ರೆ ಹೊರತು ಯಾವುದೇ ರೀತಿ ಅಲ್ಲೇ ಆಗಲಿ ಬೇರೆ ಥರ ಯಾವುದು ನಡೆದಿಲ್ಲ ಸರ್. ಅದು ತುಂಬ ಹಾಕಿದ್ದಾರೆ, ಅಲ್ಲೂ ಗೌರ್ಮೆಂಟ್ ತುಂಬ ಡಿಲೇ ಮಾಡ್ತಾರೆ ಸರ್. ಯಾಕೆ ನಮ್ಮ ಸರ್ಕಾರನೂ ಅದು ನಮ್ಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಅದರಿಂದಾಗಿ ಪಾಪ ಇಲ್ಲಿ ಪೊಲೀಸರಿಗೆ ಹೇಳಿದ್ರೆ ಅದು ನಾವೇನು ಆಕ್ಷನ್ ಮಾಡೋಕ್ಕಾಗಲ್ಲ ಅಂದ್ರೆ ಆರ್ ಟಿ ಒ ಕರ್ಕೊಬಂದ್ರೆ ಗಾಡಿನ ತಗೊಂಡು ಅಲ್ಲೇ ಬಿಡಿ ಅಂತ ಹೇಳ್ತಾರೆ. ಇವತ್ತು ಬೆಳಗ್ಗೆ ಆರ್ ಟಿ ಒ ಕೂಡ ಕಾಲ್ ಮಾಡಿದೆ, ಆರ್ ಟಿ ಒ ಎಮ್ ಎಲ್ಗೆ ಅವರು ಕೂಡ ಬಂದಿದ್ದಾರೆ. ಅವ್ರು ಬಂದು ಏನು ಮಾಡಿದ್ದಾರೆ, ಇವ್ರಿಗೆ ಯಾವುದೇ ರೀತಿ ಪೆನಾಲ್ಟಿ ಹಾಕಿಲ್ಲ. ಗಾಡಿ ನಾವು ತೊಗೊಂಡೋಗಿ ಬಿಡಿ ಅಂದ್ರೆ ಬಿಡೋಕ್ಕಾಗುತ್ತಾ?
ಈಗ ನಿಮ್ಮ ಗಾಡಿನ ನಾನು ತೊಗೊಂಡು ಆರ್ ಟಿ ಒ ಬಿಡೋಕೆ ನಂಗೆ ಏನು ರೈಟ್ಸ್ ಇಲ್ಲ. ನಾನು ಏನು ನನ್ನ ಹೊಟ್ಟೆಪಾಡಿಗೋಸ್ಕರ ನಾನು ಹೋಗೋ ಗಾಡಿ ಅಡ್ಡ ಹಾಕಿದ್ದೀನಿ, ಅಡ್ಡ ಹಾಕಿ ಇದು ಹೊಡಿಬೇಡ, ಬಾಡಿಗೆ ನೀವು ಮಾಡಂಗಿಲ್ಲ ಅಪ್ಪ, ಇದು ವೈಟ್ ಬೋರ್ಡು, ನಿಂಗೆ ಯಾವುದೇ ರೀತಿಯಾದ ಲೀಗಲಾಗಿ ಪರ್ಮಿಷನ್ ಇಲ್ಲ, ಲೀಗಲ್ ಪರ್ಮಿಷನ್ ತಗೋ, ನೀನು ಮಾಡು, ಎಲ್ಲ ಮಾಡ್ಸ್ಕೊಂಡು ಮಾಡು ಅಂತ ಹೇಳಿದ್ವಿ. ಇವತ್ತು ಯಾವುದೇ ರೀತಿಯಾದ ಅಲ್ಲೇ ಮಾಡಿ ನೀವು ಹೇಳಿ ಅಲ್ಲೇ ಮಾಡಿರೋದಾಗಲಿ ಬೇರೆ ಇನ್ನೊಂದು ಇನ್ನೊಂದು ಯಾವುದು ನಡೆದಿಲ್ಲ ಸರ್. ಈಗ ಅವರು ಏನಂದರೆ ಈಗ ಎಷ್ಟೋ ಜನ ತುಂಬ ಜನ ಅದು ಈಸಿ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಒಂದು ಬೈಕ್ ಇರುತ್ತೆ, ಯಾವುದೇ ರೀತಿ ಬಂಡವಾಳ ಹಾಕಂಗಿಲ್ಲ, ನಿಮ್ಮ ಓಡಾಡೋಕ್ಕಿರೋ ಬೈಕ್ನ ತಂದು ಸಂಪಾದನೆ ಮಾಡೋದು ತಪ್ಪ ಸರಿನಾ ಸರ್? ಅದು ಮೊಬೈಲ್ ಆ್ಯಪ್ ಈಗ ಅದೇ ಥರ ವೈಟ್ ಬೋರ್ಡ್ ಕಾರ್ದು ಕೂಡ ನಾವು ಉಗ್ರ ಹೋರಾಟ ಮಾಡಿದ್ದೀವಿ ಸರ್. ವೈಟ್ ಬೋರ್ಡ್ ಕೂಡ ಅದೇ ಥರ ಇವ್ರಿಗೆ ಗೊತ್ತು, ಅದೇ ಥರ ವೈಟ್ ಬೋರ್ಡ್ ಇದರಲ್ಲಿ ನಾವು ಸ್ಟ್ರೈಕ್ ಮಾಡಿ ನಾನು ಯೂನಿಯನ್ ಇದರಿಂದ ಅದು ವೈಟ್ ಬೋರ್ಡ್ ಪರ್ಮಿಷನ್ ಇಲ್ಲ. ಇದು ಹೆಂಗಾಗ್ತಿದೆ ಅಂದರೆ ಗೊತ್ತಿಲ್ಲದಂಗೆ ಒಳೊಳಗೆ ಬಾಡಿಗೆ ಕೊಡ್ತಾ ಇದ್ದಾರೆ. ಅದು ಪ್ರೈವೇಟ್ ಆ್ಯಪು, ಯಾವುದೇ ರೀತಿಯಾದ ಪರ್ಮಿಷನ್ ಆಗಲಿ ಅಥವಾ I S register ಯಾವುದೂ ಆಗಿಲ್ಲ ಅದು ಆ್ಯಪು. ಅವ್ರಿಗೆ ನಾನು ಕೂಡ ಒಂದು ಆ್ಯಪ್ ಮಾಡ್ಕೋಬೋದು, ಆ ಥರ ಆ್ಯಪ್ ಮಾಡಿ ಮತ್ತು ಆಟೋ ಇದಕ್ಕೆ ಆ್ಯಪ್ ಮಾಡಿದಾರಲ್ಲ ಅವರು, ಅದೇ ಥರ ಒಂದು ಆ್ಯಪ್ ಮಾಡಿ ಬೈಕ್ ಅಟ್ಯಾಚ್ ಮಾಡ್ಕೊಂಡಿದ್ದಾರೆ. ಬಟ್ ಅದು ಇಲ್ಲಿಗಲ್ ಸರ್. ಅದು ಯಾವುದೇ ರೀತಿಯಾದ ಬೈಕ್ ಇನ್ಶೂರೆನ್ಸ್ ಆಗಲಿ ಕೊಡಲ್ಲ, ರ್ಯಾಪಿಡೋ ಕಂಪ್ನಿ ಒಂದು ರೂಪಾಯಿ ಕೊಡಲ್ಲ ಸರ್. ಈಗ ಯಾರಿಗೋ ಮೊನ್ನೆ ಲಾಸ್ಟ್ ಟು ಬೆಂಗಳೂರು ಇಲ್ಲಿ ವಿದ್ಯಾರಣ್ಯಪುರಮಲ್ಲಿ ಶೋಲ್ಡರ್ ಕಟ್ ಆಗಿದೆ, ಪಾಪ ಅವ್ರು ಯಾರೋ ಮೋಸ್ಟ್ಲಿ ಪಾಪ ಅಫಿಷಿಯಲ್ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಏನೋ ಬಿದ್ದಿದ್ದಾರೆ, ಶೋಲ್ಡರ್ ಕಟ್ ಆಗಿದೆ ಅಂತ ಅವ್ರು ಯಾವುದೇ ರೀತಿಯಾದ ಕೇಸು ಮೂವ್ ಮಾಡಿಲ್ಲ. ಓಕೆನಾ?
ಆಟೋದಲ್ಲ, ಸ್ಕೂಟರ್.
ಆಟೋ ಸರ್, ಈಗ ನಮ್ಮ ಆಟೋಲ್ಲಿ ಹೋದ್ರೆ ನಮಗೆ ಇನ್ಶೂರೆನ್ಸ್ PublicTransport ಅಂದು, ಬೈಕು PublicTransport ಅಲ್ಲ, ಆಟೋ ಬಂದು PublicTransport. ನಮ್ಮಲ್ಲಿ ಇನ್ಶೂರೆನ್ಸಲ್ಲಿ ನಮಗಿಲ್ಲ, ಆಟೋ ಕೊಡಲಿಲ್ಲ, ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಕಟ್ಟಿದ್ರು ಕೂಡ ನಮಗೆ ಪ್ಯಾಸೆಂಜರ್ ಕ್ಲೇಮ್ ಆಗುತ್ತೆ. ಆಟೋಕ್ಕೆ ನಮ್ಗೆ ಆಟೋ ರೆಡಿ ಮಾಡ್ಕೊಳ್ಳೋಕೆ ಕ್ಲೇಮ್ ಆಗಿಲ್ಲ ಅಂದ್ರು ನಮ್ಮಲ್ಲಿ ಎರಡು ಥರ ಇನ್ಶೂರೆನ್ಸ್ ಇದೆ, ಫಸ್ಟ್ ಪಾರ್ಟಿ ಥರ್ಡ್ ಪಾರ್ಟಿ ಅಂತ. ಫಸ್ಟ್ ಪಾರ್ಟಿ ಮಾಡಿದ್ರೆ ನಮಗೆ ವಿತ್ ಆಟೋ ವಿತ್ ಡ್ರೈವರ್ ಎಲ್ಲ ಕ್ಲೇಮ್ ಆಗುತ್ತೆ. ಥರ್ಡ್ ಪಾರ್ಟಿ ನೀವು ನಾನು ಆಟೋ ಓನರ್ ಬೇರೆ ಗಾಡಿ ಓಡಿಸೋ ಬಾಡಿಗೆ ಕೊಟ್ಟಿದ್ರು ಕೂಡ ವಿತ್ ಡ್ರೈವರು ಮತ್ತು ಕಣ್ಣು ಕಸ್ಟಮರ್ಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲೇಮ್ ಆಗುತ್ತೆ. ಬಟ್ ಬೈಕಲ್ಲಿ ಯಾವುದೇ ರೀತಿಯಾದ ವಿಮೆ ಕ್ಲೈಮಿಂಗ್ಸ್ ಇಲ್ಲ, ಏನೂ ಇಲ್ಲ. ಇದು ಮಾಡ್ತಾ ಇರೋದು ಇಲ್ಲಿಗೆ ಮಾಡ್ತಾ ಇರೋದು ಸರ್. ಈಗ ನಾನೊಬ್ಬ ಆಟೋ ಡ್ರೈವರ್ ಅಂದರೆ ಮೈಸೂರಲ್ಲಿ ಕಮ್ಮಿ ಅಂದ್ರೆ ಐವತ್ತು ಸಾವಿರ ಜನ ಆಟೋ ಡ್ರೈವರ್ ಇರ್ಬೋದು ಅಪ್ರಾಕ್ಸಿಮೇಟು, ಆಯಿತಾ? ಈಗ ಒಬ್ಬ ಮಾಡಿದ್ರೆ ಅದು ಎಲ್ಲರ ಮೇಲೂ ಅಪವಾದ ಹೊರಿಸ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಬ್ಬ ಒಂದು ಈಗ ಒಂದು ಗೌರ್ಮೆಂಟ್ ಅಫೀಷಿಯಲ್ ಆಫೀಸ್ಗೆ ಹೋಗ್ತೀವಿ, ಯಾರೋ ಒಬ್ಬ ಲಂಚ ಇಸ್ಕೊಂಡ್ರೆ ಗೌರ್ಮೆಂಟ್ ಆಫೀಸ್ ಫುಲ್ ಇಸ್ಕೋತಾರೆ ಅಂತ ಹೇಳ್ತಾರೆ. ಬಟ್ ಯಾರ್ದೋ ಯಾರೋ ಒಬ್ರು ಮಾಡಿರ್ಬೋದು, ಅದು ಮುಂಚೆ ಹೇಳಿದ್ರೆ ಈಗ ಓಲಾ ಉಬರ್ ಬಂದಾಗಿಂದ ಎಲ್ಲರೂ ಡಿಮ್ಯಾಂಡ್ ಮಾಡಂಗಿಲ್ಲ, ಏನಿಲ್ಲ, ಓಲಾ ಉಬರ್ ಹೊಡಿತಾ ಇದ್ದಾರೆ. ಮತ್ತು ನಮ್ಮ ರೈಲ್ವೆ ಸ್ಟೇಷನ್ ಬಸ್ ಸ್ಟ್ಯಾಂಡ್ಗಳ ಪ್ರೀಪೇಡ್ಗಳಿದ್ದಾವೆ, ಪ್ರೀಪೇಡ್ ಬಿಲ್ ರೇಟ್ ಇಸ್ಕೋತಾರೆ. ಇವತ್ತಿನ ಜನ ಎಲ್ಲ ತುಂಬ ಫಾರ್ವರ್ಡ್ ಇದ್ದಾರೆ, ಯಾರು ಅಂತ ಆಟೋಗಳನ್ನ ಹತ್ತಲ್ಲ. ಮತ್ತು ರ್ಯಾಪಿಡೋ ಬಂದು ಏನಂದ್ರೆ ಸಿಂಗಲ್ ಒಬ್ರು ಹಾಕೊಂಡು ಹೋಗ್ತಾರೆ, ಅದು ತುಂಬ ಆಟೋದವ್ರಿಗೆ ಹೊಟ್ಟೆ ಜೀವನ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ ಸರ್.
ನಮಗೆ ತುಂಬ ಕಷ್ಟ ಆಗ್ತಾಯಿದೆ. ಆದ್ದರಿಂದ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಸಿ ಮಾನ್ಯ ಸಿದ್ದರಾಮಯ್ಯನವರೇ, ದಯವಿಟ್ಟು ನೀವು ಮೈಸೂರಿನವರಾಗಿ ಇದಕ್ಕೆ ಒಂದು ಪರಿಹಾರ ಕೊಡಿಸಿ. ಆಮೇಲೆ ಡೆಪ್ಯೂಟಿ ಸಿ ಎಮ್ ಆದಂಥ ನಮ್ಮ ಡಿ ಕೆ ಶಿವಕುಮಾರ್ ಅವರೇ, ನೀವು ಕುರ್ಚಿಗೋಸ್ಕರ ಕಚ್ಚಾಡ್ತಿದ್ದೀರಾ, ಅದ್ರ ಬಗ್ಗೆ ಬೇಡಿ. ದಯವಿಟ್ಟು ನಮ್ಮಂಥ ಬಡ ಆಟೋ ಡ್ರೈವರ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಆಯ್ತೆ? ಒಂದು ಓಟು ಬಿಡಲಿಲ್ಲ ಅಂದರೆ ನಿಮ್ಮ ಸರ್ಕಾರ ಬರಲ್ಲ. ದಯವಿಟ್ಟು ಯಾವುದೇ ಕಾರಣಕ್ಕೂ ರ್ಯಾಪಿಡೋ ಬೈಕ್ನ ಸ್ಟಾಪ್ ಮಾಡಿಸಿ.
ಸರ್, ನನ್ನ ನೋವು ಇರೋದು ಸರ್, ರ್ಯಾಪಿಡೋ ಬೈಕ್ ನಿಲ್ಸಿ ಅಲ್ವಾ ಸರ್?
ರ್ಯಾಪಿಡೋ ಬೈಕಿಂದ ರ್ಯಾಪಿಡೋ ಬೈಕ್ ಸ್ಟಾಪ್ ಮಾಡಿಸಿ.
ವೈಟ್ ಬೋರ್ಡ್ ಅಲ್ವಾ ಸರ್ ಅದು? ವೈಟ್ ಬೋರ್ಡ್ ಅದಾದ್ರೆ ಸರ್ ನಮಗೂ ಒಂದು ವೈಟ್ ಬೋರ್ಡ್ ಮಾಡ್ಕೊಟ್ಬಿಡಿ ಸರ್.
ಇಲ್ಲ ತಡಪ ತಡಪ ಇಲ್ಲ ಅಂದರೆ ಎಲ್ಲ online, Ola, Uber, Rapido, bike Rapido, any one Everything is stop. Okay, ಎಲ್ಲ ಸ್ಟಾಪ್ ಮಾಡಿ ನಾವು ನಿಯತ್ತಾಗಿ ಮೀಟ್ರ್ ಹಾಕೊಂಡು ಬಾಡಿಗೆ ಹೊಡಿತೀವಿ. ಇದಕ್ಕೆ ಸರ್ಕಾರದಿಂದ ನಮಗೆ ಬೇಗ ಪರ್ಮಿಷನ್ ಕೊಡಿಸಿದ್ರೆ ಮುಂದಕ್ಕೆ ಏನು ಬೇಕೋ ನಾವು ಮಾಡ್ಕೋತೀವಿ. ಇಲ್ಲಾಂದರೆ ನೆಕ್ಸ್ಟು ಉಗ್ರ ಹೋರಾಟ ಮಾಡೇ ಮಾಡ್ತೀವಿ. ಬೈಕ್ ರ್ಯಾಲಿ ಆಗ್ಬೋದು, ಆಟೋ ರ್ಯಾಲಿ ಆಗ್ಬೋದು, ಎನಿ ಒನ್ is there. Okay, first ಈ ಆನ್ಲೈನ್ನ ಸ್ಟಾಪ್ ಮಾಡ್ಸೋಕೆ ಹೇಳಿ ಅಷ್ಟೇ.
ಮೈಸೂರು ರೈಲ್ವೆ ಸ್ಟೇಷನ್ ಒಳಗಡೆ ಬಂದು ತುಂಬ ರ್ಯಾಪಿಡೋ ಗಾಡಿಗಳದ್ದು ಅವಳಿ ಜಾಸ್ತಿ ಆಗ್ಬಿಟ್ಟಿದೆ. ಬಂದು ಡ್ರಾಪ್ ಮಾಡ್ತಾರೆ, ಪಿಕಪ್ ಮಾಡ್ಕೊ ಹೋಗಕ್ಕೆ ಅಲ್ಲೇ ಬಂದು ನಿಂತ್ಕೋತಾರೆ. ನಾವು ಏನಾರು ಕೇಳಕ್ಕೆ ಹೋಯ್ತು ಅಂದರೆ ನಿಮ್ಮನೆಯವ್ರು ಕೇಳೋ ಕೇಳಕ್ಕೆ ಪರ್ಮಿಷನ್ ಯಾಕೈತೆ ನಿಮ್ಮ ಹತ್ರ ಅಂತ ಕೇಳ್ತಾರೆ. ಯಾಕೆ ನಾವು ಕೇಳ್ತೀವಿ ಅಂದರೆ ನಮ್ಮ ತಟ್ಟೆಲಿ ಅನ್ನ ತಡ್ ಕೈ ಕೈ ತಟ್ಟೆ ಒಳಗಡೆ ಕೈ ಹಾಕ್ಬಿಟ್ಟು ಎತ್ಕೋತಾರೆ ನಮ್ಮನ್ನ. ಈ ಸಮಸ್ಯೆ ಕೇಳಕ್ಕೆ ಹೋಗಿದ್ದಕ್ಕೇ ಆ ಕಡೆ ಈ ಕಡೆ ಎಲ್ಲ ಫೋನ್ ಮಾಡಿ ಅವ್ರಿವ್ರಿಗೆ ಮ್ಯಾನೇಜರ್ಗೆ ಫೋನ್ ಮಾಡಿ ಅವ್ರಿವ್ರಿಗೆಲ್ಲ ಬಂದು ಇದು ಮಾಡೋದು. ನಮ್ಮ ಕೈಲಾದ ಸಹಾಯ ನಮ್ಮ ಸಾಹಸ ಮಾಡಿ ನಾವು ಆರ್ ಟಿ ಒದವ್ರನ್ನ ಕರೆಸಿ ಅವರು ಆರ್ ಟಿ ಒದವರು ತೊಗೊಂಬಂದು ಗಾಡಿ ಸ್ಟೇ ಆರ್ ಟಿ ಒಗೆ ಹಾಕಿ ತಂದು ಹಾಕಿ ಅದೇನು ಕಮ್ ಫೈನ್ ಹಾಕ್ತೀನಿ ಅಂತ ಹೇಳಿದ್ರು. ಆದ್ರೂ ಮಾನವೀಯ ದೃಷ್ಟಿಯಿಂದ ಅದೇನೈತಿ ಇಲ್ಲೇ ಮಾತಾಡಿ ಅವ್ರು ಯಾವುದೇ ಫೈನ್ ಹಾಕ್ದಿರ ಕಳಿಸಿದಾರೆ. ಇವತ್ತು ಒಂದು ಎಕ್ಸ್ಕ್ಯೂಸ್ ಕೊಟ್ಟು ಇದನ್ನೇ ಅವರು ಪ್ಲಸ್ ಪಾಯಿಂಟ್ ಮಾಡ್ಕೊಂಡು ನಮ್ಗೇನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಅವ್ರು ಇದು ಮಾಡ್ಕೋಯ್ತಾರೆ. ಮುಂದೆ ಫ್ಯೂಚರ್ ತುಂಬ ಪ್ರಾಬ್ಲಮ್ ಇದೆ. ಕೋರ್ಟಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಆರ್ಡರ್ ಬರ್ತಾ ಇದೆ, ಜಡ್ಜ್ಮೆಂಟ್ಗೋಸ್ಕರ ನಿಂತಿದೆ. ಅದನ್ನು ಅರ್ಥ ಮಾಡ್ಕೋತಾ ಇಲ್ಲ. ಎಜುಕೇಟೆಡ್ ಪರ್ಸನ್ಸೇ ಇರೋ ರ್ಯಾಪಿಡೋ ಬೈಕ್ಸ್ಗಳಲ್ಲಿ, ಯಾರು ಅನ್ಎಜುಕೇಟೆಡ್ಗಳಿಲ್ಲ. ಎಲ್ಲ ಥರದ ಸೋಷಿಯಲ್ ಮೀಡಿಯಾಗಳಲ್ಲೂ ಬರ್ತಾ ಇದೆ. ಏನು ಬಂತ ಬರ್ತಾ ಇದೆ, ಇನ್ನೇನು ಎಂಡ್ ಆಗ್ತಾ ಇದೆ, ಕ್ಲೋಸ್ ಆಗ್ತಾ ಇದೆ ರ್ಯಾಪಿಡೋ. ಮಹಾರಾಷ್ಟ್ರದಲ್ಲೂ ಮೊನ್ನೆ ಕ್ಲೋಸ್ ಆಯಿತು, ಹೆಂಗೆ ಕರ್ನಾಟಕದಲ್ಲಿ ಆಗುತ್ತೆ ಅಂತ ಗೊತ್ತು. ಆದ್ರೂ ಅವರು ನಮ್ಮ ಮೇಲೆ ಗಲಾಟೆ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ನಾವು ವರ್ಷಕ್ಕೆ ವರ್ಷಕ್ಕೆ ನಾವು ಇನ್ಶೂರೆನ್ಸು ಎಫ್ ಸಿ ಅಂತ ಎಲ್ಲ ಸೇರಿ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಗಾಡಿ ಖರ್ಚು ಮಾಡ್ತೀವಿ. ಅದರಿಂದ ಟ್ಯಾಕ್ಸು ಗೌರ್ಮೆಂಟ್ಗೆ ಹೋಗುತ್ತೆ, ಆರ್ ಟಿ ಒಗೆ ಹೋಗುತ್ತೆ, ಪ್ಲಸ್ಸು ಸರ್ಕಾರಕ್ಕೆ ಸರ್ಕಾರ ನಡೆಯುತ್ತೆ.
ಕಸ್ಟಮರ್ಗೆ ಏನಾರ ಅನಾಹುತ ಏನಾರ ಆಯಿತು ಅಂದರೆ.
ನಮ್ಮ ಡ್ರೈವರ್ಗಳಿಗೆ ಒಂದು ನಮ್ಮ ಡ್ರೈವರ್ಗಳಿಂದ ಯಾವುದೇ ಥರದ ಮಿಸ್ಬಿಹೇವ್ ಆಗಿಲ್ಲ. ಏನೋ ಅಲ್ಪ ಸ್ವಲ್ಪ ಯಾವುದೋ ಒಂದು ಮೂಲೆಯಲ್ಲಿ ಯಾವಾಗ ಯಾವ ಕಾಲದಲ್ಲಿ ಆಗ್ತಾಯಿತ್ತು. ಆದರೆ ಈಗೆಲ್ಲ ಅಫಿಷಿಯಲ್ ಆಗಿ ಎಲ್ಲ ಓಲಾ ಊಬರ್ ಹೊಡಿತವ್ರೆ, ಏನೋ ಪ್ರಾಬ್ಲಮ್ ಇಲ್ಲ, ಏನೂ ತೊಂದರೆ ಇಲ್ಲ. ಪ್ರೀಪೇಡ್ಗಳಿದೆಲ್ಲ ಅದನ್ನು ಯೂಸ್ ಮಾಡ್ತಾವ್ರೆ. ಈ ಬೈಕ್ಗಳಲ್ಲಿ ಹೋಗೋದ್ರಿಂದ ಲೇಡೀಸ್ಗಳಿಗೆ ಮಾನಸಿಕವಾಗಿ ಲೈಂಗಿಕವಾಗಿ ಕಿರುಕುಳ ಕೊಡೋದಾಗಲಿ, ಅವ್ರ ಡಿ ಎಲ್ ಇರಲ್ಲ. ಯಾವುದಾದ್ರು ರಾಜ್ಯಗಳಿಂದ ಬಂದು ರಾಜಸ್ಥಾನ, ತಮಿಳ್ನಾಡು, ಕೇರಳ ಈ ರಾಜ್ಯದಲ್ಲಿ ಇರೋ ಗಾಡಿಗಳಿಗೆ ಬಾಡಿಗೆ ಎಲ್ಲ ಹೊರಗಡೆ ಬಂದು ಅವ್ರು ಬಾಡಿಗೆ ಹೊಡ್ಕೋತಾರೆ. ಪ್ಲಸ್ ನಮಗೂ ಇಲ್ಲಿ ಬಾಡಿಗೆ ಇಲ್ದಿರಂಗೆ ಆಗೋಗೈತೆ.